ಕಣ್ಣು ಮುಚ್ಚಿ. ಯಾರು ಕಣ್ಣು ಬಿಡಬೇಡ್ರಿ. ಯಾರು ಕಣ್ಣು ಬಿಡಬೇಡ್ರಿ. ಶ್ವಾಸದ ಕಡೆ ಗಮನ ಇರಲಿ. ಶ್ವಾಸದ ಶ್ವಾಸೇ ಬರಲಿ. Body relax ಮಾಡ್ಕೊಳ್ಳಿ. Water body slowly relax ಮಾಡ್ಕೊಳ್ಳಿ. Slowly body relax, relax.
ಆ ಒಂದು ಶಕ್ತಿ ಕ್ಷೇತ್ರ ಅನ್ನೋದು ಯಾವ ತರ ಹಪ್ಪಿ ಹರಡ್ತಾ ಇರುತ್ತೆ. ಒಂದು ರ್ಯಾಲಿ ಮಾಡಿದ್ರೆ ಎಷ್ಟು ಪ್ರದೇಶಗಳಿಂದ ಬರ್ತಾರೆ, ಒಬ್ರನ್ನ ನೋಡಿ ಒಬ್ರು, ಒಬ್ರನ್ನ ನೋಡಿ ಒಬ್ರು, ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ರಾಜ್ಯಗಳಲ್ಲಿ, ಆ ಪ್ರದೇಶಗಳಲ್ಲಿ, ಗ್ರಾಮಗಳಲ್ಲಿ ಎಲ್ಲ ಕಡೆ ಇದೊಂದು ಸ್ಪ್ರೆಡ್ ಆಗ್ಬೇಕು. ಆ ಸ್ಪ್ರೆಡ್ ಆಗ್ತಾ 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 ಆ ಒಂದು ವೈಬ್ರೇಷನ್ ಅನ್ನೋದು, ಭೂಮಾತೆಯ ಒಂದು ವೈಬ್ರೇಷನ್ ಅನ್ನೋದು ಹೆಚ್ಚಿಗಾಗ್ಬೇಕು. ಏನ್ ಹೆಚ್ಚಿಗಾಗ್ತದ? ಒಂದು ಶಾಕಾಹಾರದ ಬಗ್ಗೆನೆ, ಸಸ್ಯಾಹಾರದ ಬಗ್ಗೆನೆ ಮಾಹಿತಿ ಅನ್ನೋದು ನೀಡಬೇಕು. ಏನ್ ನೀಡ್ತಾ ಇದೀವಿ? ಸಕಲ ಜೀವ ಪ್ರಾಣಿ ಕೋಟಿ ನಮಗೋಸ್ಕರ ಅಲ್ಲ, ಅವುಗಳಿಗೋಸ್ಕರ ಅವು ಜೀವಂತವಾಗಿ ಇರೋದು. ನಾವು ತಿನ್ನಗೋಸ್ಕರ ಅದು ಇಲ್ಲ, ಅದು ತನ್ನಗೋಸ್ಕರ, ತನ್ನ ಒಂದು ಆತ್ಮ ಉದ್ಧಾರಕ್ಕೋಸ್ಕರ ತಾನು ಜನ್ಮಿಸಿರ್ತಕ್ಕಂಥದ್ದು. ಅದು ಒಬ್ಬ ಮಾನವನಾಗಿ ಒಂದು ಮಾನವತ್ವದ ಬಗ್ಗೆ, ಮಾನವತ್ವದ ಬಗ್ಗೆ ತಿಳ್ಕೊಂಡು ಆತ ಯಾವಾಗ ಧ್ಯಾನ ಮಾಡ್ತಾನೋ ಆಗ ಮಾನವತ್ವದ ಬಗ್ಗೆ ತಿಳ್ಕೊಂತಾನೆ. ತಿಳ್ಕೊಂಡಾಗ ನಮಗೆ ಹೆಂಗೆ ಶ್ವಾಸ ಇದೆಯೋ ಅದಕ್ಕೂ ಹಂಗೆ ಶ್ವಾಸ ಇದೆ ಅಂತ ತಿಳ್ಕೊಂಡ್ಮೇಲೆ ಅದಿ ಅವನು ಶಾಕಾಹಾರಿಯಾಗಿ ಜೀವನ ಮಾಡ್ಲಿಕ್ಕೆ ಅವನಿಗೆ ಸಾಧ್ಯ ಆಗುತ್ತೆ. ಕೇವಲ ಸಸ್ಯಗಳನ್ನ ತಿಂದಿರ್ತಕ್ಕಂಥ ಜೀವಿಗಳನ್ನ ನಾವು ಕೊಂದು ತಿನ್ನೋದು ಹೇಗಿರುತ್ತೆ, ಅದನ್ನ ಅದ್ರ ಪಾಡಿಗೆ ಅದು ಬಿಟ್ಟು ನಾವೇ ಸಸ್ಯಗಳನ್ನ ತಿಂದು ದವಸ ಧಾನ್ಯಗಳನ್ನ ತಿಂದುಬಿಟ್ಟು ನಾವು ಬದುಕೋದು ಹೆಂಗಿರುತ್ತೆ. ಕೇವಲ ಇನ್ನೊಂದು ಐವತ್ತು ವರ್ಷ ಗುರುಗಳು ಎಷ್ಟೋ ಸತಿ ಹೇಳಿದ್ದಾರೆ, ಇನ್ನ ಜನ ಅನ್ನೋದು ಜಾಸ್ತಿ ಹಾಕೊಂತ ಹೋಗ್ತಾ ಇರ್ತಾರೆ. ಆವಾಗ ನಾವು ಮಾಡೋ ಅಡಿಗೆಗಳು ಕೂಡ ನಮಗೆ ಸಾಲದಿಲ್ಲ. ಅವಾಗ ಧ್ಯಾನ ಒಂದೇ ನಮಗೆ ಪರಿಹಾರ. ಎಲ್ಲರೂ ಧ್ಯಾನ ಮಾಡ್ರಿ. ಧ್ಯಾನ ಮಾಡ್ಬೇಕಂದ್ರ ಆಮೇಲೆ ಒಂದು ಹಣ್ಣು ಇರುತ್ತೆ, ಆ ಹಣ್ಣು ಎಲ್ಲರದಕ್ಕೆ ಮರ ಗಿಡಗಳನ್ನೆಲ್ಲ ಚೆನ್ನಾಗಿ ಬೆಳೆಸ್ಬೇಕಂತ ಹೇಳೋದು. ಧ್ಯಾನ ಮಾಡ್ತಾರ, ಹಸ್ವಾದಾಗ ಒಂದ್ ಹಣ್ಣು ಕಿತ್ಕೊಂಡು ಹಿಂಗ್ ತಿಂತಾರ, ಆಯ್ತು ಮತ್ತೆ ಧ್ಯಾನಕ್ಕೆ ಹೋಗ್ತಾರೆ. ಈ ಒಂದು ನೋಡಿ ಯಾವ ಲೆವೆಲಿಗೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗ್ಲಿಕ್ಕೆ ಇವಾಗ ಏನು ತರಕಾರಿಗಳನ್ನ ತಿನ್ಬೇಕನ್ನೋ ಅವಗಾಹನೆ ಮೂಡ್ಸೋ ಸಲುವಾಗೇ ಇಲ್ಲಿ ಈ ಶಾಕಾಹಾರ ಶಿಬಿರಗಳನ್ನ ಮಾಡೋದು. ಒಂದು ನೆಗೆಟಿವ್ ಆಗಿ ಬರೀ ಏನ್ ತಿನ್ನಬಾರ್ದು ಅಂತ ಹೇಳ್ತೀವೋ, ಏನ್ ತಿನ್ಬೇಕನ್ನೋದು ಕೂಡ ಹೇಳ್ಬೇಕು. ಇಲ್ಲಾಂದ್ರೆ ಒಂದೆರಡು ಕಾಯಿ ಪಲ್ಯ ಬಿಟ್ರೆ ಎಷ್ಟೋ ಜನ ತಿನ್ನೋದೇ ಇಲ್ಲ. ಅದ್ರ ಬಗ್ಗೆ ಅವಗಾಹನೆ ಮೂಡ್ಸೋ ಸಲುವಾಗೆ ಪತ್ರಿ ಸಾರು ಇಷ್ಟೆಲ್ಲ ಸಸ್ಯಾಹಾರ ಜಗತ್ತನ್ನ ನಿರ್ಮಾಣ ಮಾಡೋ ಸಲುವಾಗಿ ಪ್ರತಿ ಪ್ರತಿ ಊರಿಂದಾನು ಇಲ್ಲಿ ಯಾದಗಿರಿಗೆ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಆಹಾರ ರ್ಯಾಲಿ ಮಾನವನಿಗೆ ಅತಿ ಉತ್ತಮ. ಯಾವುದೇ ರೋಗ ಬರಬಾರ್ದು ಅಂತಂದರೆ ನಾವು ಶಾಕಾಹಾರ ಸೇವನೆ ಮಾಡಿದರೆ ಎಲ್ಲ ರೋಗಗಳು ನಮ್ಮಿಂದ ದೂರ ಹೋಗ್ತಾವೆ, ಒಂದನೇದು. ಎರಡನೇದು ಏನಂತಂದರೆ, ಯಾವುದೇ ತಿಂದೆಸೆಯುವುದು, ಪ್ಲಾಸ್ಟಿಕ್ ಗ್ಲಾಸ್ ಇರ್ಬೋದು, ಪ್ಲಾಸ್ಟಿಕ್ ಪ್ಲೇಟ್ ಇರ್ಬೋದು, ನಮ್ಮ ಮನೆಗೆ ಯಾವುದೇ ಕಾರ್ಯಕ್ರಮ ಮಾಡಿದರೆ ಆ ಪ್ಲಾಸ್ಟಿಕ್ ಪ್ಲೇಟ್ನಾಗ, ಪ್ಲಾಸ್ಟಿಕ್ ಗ್ಲಾಸ್ನಾಗ ನಾವು ಯಾರಿಗಾದರೂ ಊಟ ಬಡಿಸಿದ್ರೆ ಅವರ ಆರೋಗ್ಯ ಹಾಳಾಗಿ ನಮ್ಗೆ ಊಟ ಬಡಿಸಿದ ಪುಣ್ಯ ಕ್ಷಯ ಆಗುತ್ತೆ. ನೂರೇ ಮಂದಿನ ಕರೀರಿ, ಸ್ಟೀಲ್ ಪ್ಲೇಟು ಸ್ಟೀಲ್ ಗ್ಲಾಸ್ ಇಡೋದು ಉತ್ತಮ ನನ್ನ ಅಭಿಪ್ರಾಯ.
ಕಸ ಈಗ ಪ್ಲೇಟ್ ತಿಂತೀವಿ, ಹಿಂದೆ ಒಂದು ದೊಡ್ಡ ಚೀಲದಾಗ ಹಾಕಿ ಕೊಡ್ತಾರಂತ. ಹಿಂದನೆ ಹಂದಿ ಬರ್ತಾವ, ಪಾಪ ಕೂಳ್ ಕಂಡಿರೋದಿಲ್ಲ, ಚೀಲ ಎಳ್ದಾಡ್ತಾವ ಎಲ್ಲ. ಎಳೆದಾಡಿದ ಮೇಲೆ ಹೊರಗೆ ಬೀಳ್ತಾವ. ಹೊರಗೆ ಬಿದ್ದ ಮೇಲೆ ಏನಪ್ಪ ಅಂತಂದ್ರೆ ಆ ಗಾಳಿ, ಈಗ ಮಳೆಗಾಲ ಚ ಬೇಸಿಗೆಗಾಲ ಗಾಳಿ ಬೀಸ್ತಂದ್ರೆ ಎಲ್ಲರ ಮನೆಗೂ ಒಂದೊಂದು ಪ್ರಸಾದದ ತಟ್ಟೆ ಹೋಗ್ತಾವ. ಇದು ಎಷ್ಟು ಅನಾಹುತ ನಮ್ಗೆ. ದಯಮಾಡಿ ನಿಮ್ಗೆ ಅಡ್ಡ ಬಿದ್ದು ಕೇಳ್ಕೊಂತೀನಿ, ಈ ಪರಿ ಪರಿಸರದ ಬಗ್ಗೆನೂ ಮಾತಾಡೋಣ. ನಾವು ಮಾಡೋಣ, ಒಂದು ಕೆಲಸ ಮಾಡಿದರೆ ಒಳ್ಳೆ ಸಿಗ್ನಲ್ ಹೋಗೋದು. ದಯಮಾಡಿ.
ಸಸ್ಯಾಹಾರನೇ ಆಹಾರ, ಮನುಷ್ಯ ಮನುಷ್ಯನ ಆಹಾರ, ಶುದ್ಧ ಆಹಾರ. ಆ ಶುದ್ಧ ಆಹಾರದಿಂದ ನಮ್ಮಲ್ಲಿ ಸಾತ್ವಿಕ ವಿಚಾರ ಬರ್ತದೆ, ಒಂದು ಶಕ್ತಿ ಬರ್ತದೆ, ಆಧ್ಯಾತ್ಮಿಕ ಒಂದು ಶಕ್ತಿ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಸಸ್ಯಾಹಾರದಿಂದ. ಆಲ್ಬರ್ಟ್ ಐನ್ಸ್ಟೀನ್ ಕೂಡ ಹೇಳ್ತಾನೆ, ಸಸ್ಯಾಹಾರದಿಂದ ನೀವೇನೆಲ್ಲ ಸಾಧನೆ ಮಾಡ್ಬೋದು, ಸಸ್ಯಾಹಾರವೇ ಬಹಳ ಪ್ರಮುಖ ಆಹಾರ ಮನುಷ್ಯನಿಗೆ ಅಂತ. ಅವರು ಮಾಂಸಾಹಾರ ಸೇವಿಸ್ತಿದ್ರು, ಅವ್ರು ಎಲ್ಲವನ್ನು ತ್ಯಾಗ ಮಾಡಿ ಸಸ್ಯಾಹಾರಕ್ಕೆ ಕನ್ವರ್ಟ್ ಆದರು. ಬಸವಣ್ಣನವರು ಕೂಡ ಸತ್ ಸಸ್ಯಾಹಾರನ ಬಗ್ಗೆ ಹೇಳಿದ್ದಾರೆ, ಯೇಸುಪ್ರಭುಗಳು ಸಸ್ಯಾಹಾರದ ಬಗ್ಗೆ ಹೇಳಿದ್ದಾರೆ, ಎಲ್ಲ ನಮ್ಮ ಯೋಗಿ ಯೋಗಿಗಳು ಎಲ್ಲ ದೇವತೆಗಳು ಕೂಡ ಸಸ್ಯಾಹಾರದ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ, ನಾನು ಕೂಡ ಸುಮಾರು ಮೂವತ್ತು ವರ್ಷದಿಂದ ನಾನು ಮಾಂಸಾಹಾರ ತಿಂತಾ ಇದ್ದೆ. ಯಾವಾಗ ನಾನು ಪಿ ಎಮ್ ಸಿ ಧ್ಯಾನಕ್ಕೆ ಬಂದ ಮೇಲೆ ಐದು ವರ್ಷ ಆಯಿತು, ನಾನು ಕಂಪ್ಲೀಟ್ ನಾನು ತ್ಯಾಗ ಮಾಡಿದ್ದೀನಿ. ಈಗ ನಾನು ಎದ್ದು ಕೂಡ ತಿಂತಾ ಇಲ್ಲ. ಸಸ್ಯಾಹಾರ, ಈ ಒಂದು ಸಸ್ಯಾಹಾರದಿಂದ ನನ್ನಲ್ಲಿ ಭಾಳಷ್ಟು ಪರಿವರ್ತನೆ ಕಂಡುಕೊಂಡಿದ್ದೀನಿ. ಇಡೀ ನಮ್ಮ ಪರಿವಾರ ಸಸ್ಯಾಹಾರಿಗಳಾಗಿದ್ದೀವಿ. ಹಾಗಾಗಿ ಇವತ್ತು ಈ ಒಂದು ರ್ಯಾಲಿ ಬಹಳ ಮಹತ್ವ ಪಡ್ಕೊಂಡಿದೆ. ನಮ್ಮ ಯಾದಗಿರಿದಲ್ಲಿ ಪ್ರಥಮವಾಗಿ ರ್ಯಾಲಿ ಮಾಡೋಣಂತ ಭಾಳ ಶ್ರೀನಿವಾಸ ಅವ್ರು ಭಾಳ ವರ್ಷದ ಒಂದು ಒಂದು ವರ್ಷದಿಂದ ಎರಡು ವರ್ಷದಿಂದ ಅವರ ಒಂದು ಸತತ ಸಂಕಲ್ಪ ಇತ್ತು, ಇಲ್ಲೊಂದು ರ್ಯಾಲಿ ಆಗಬೇಕು, ಜನರಿಗೊಂದು ಗೊತ್ತಾಗ ಸಸ್ಯಾಹಾರ ಬಗ್ಗೆ ಗೊತ್ತಾಗಬೇಕು ಅಂತೇಳಿ. ಇವತ್ತು ತಾವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಇಂಥ.
ನಾಲ್ಕು ಜನಕ್ಕೆ ಹಂಚುತ್ತೀವಿ. ಪಿರಮಿಡ್ ಶಕ್ತಿನ ಪಡ್ಕೊಂಡು ಆ ಪಿರಮಿಡ್ ಧ್ಯಾನದಿಂದ ಆ ಜ್ಞಾನವನ್ನು ನಾವು, ನಾನು ಒಂದು ದೇಹದಲ್ಲಿ ಇರ್ತಕ್ಕಂಥ ಒಂದು ಜೀವಾತ್ಮ, ನಾನೊಂದು ಪರಮಾತ್ಮ, ನಾನೊಂದು ದೇವರು, ಈ ಭೂಮಿಗೆ ಬಂದಿರೋ ಒಂದು ಕೆಲಸ ನಾನೇನು ಮಾಡಬೇಕು, ಏನು ಮಾಡಿದ್ರೆ ಕರೆಕ್ಟು, ಏನು ಮಾಡಿದ್ರೆ ಕರೆಕ್ಟು ಅಂತಕ್ಕಂಥ ಒಂದು ಜ್ಞಾನನ ನಾವು ತಿಳ್ಕೊಳ್ತೀವಿ. ಅವಾಗೇ ನಾವು ಈ ಜಗತ್ತಿನಲ್ಲಿ ಬಂದು ಹೋಗೋವರೆಗೆ ಹ್ಯಾಪಿಯಾಗಿ ಜೀವಿಸ್ತೀವಿ. ಧ್ಯಾನ ಸರ್ವರೋಗ ನಿವಾರಣೆ, ಧ್ಯಾನ ಸರ್ವ ಸಮಸ್ಯೆ ಪರಿಷ್ಕರಣೆ, ಧ್ಯಾನ ಸರ್ವ ದುಃಖ ಹಾರಣೆ, ಧ್ಯಾನ ಸರ್ವಭೋಗಕಾರಿಣಿ, ಧ್ಯಾನ ಸತ್ಯ ಜ್ಞಾನ ಪ್ರಸಾರಿಣಿ. ಸತ್ಯವಾದ ಜ್ಞಾನವನ್ನು ಧ್ಯಾನ ಕೊಡ್ತದೆ. ಮತ್ತು ಈಗ ನಾವೆಲ್ಲರೂ ಬಂದಿದ್ದೀವಿ, ಸಮಯ ಆಗ್ತದೆ, ಎಲ್ಲರೂ ಟಿಫನ್ಗೆ ಹೋಗೋಣ, ಲೈನಾಗಿ ಟಿಫನ್ ಮಾಡೋಣ, ಮತ್ತು ಲೈನಾಗಿ ರ್ಯಾಲಿನಲ್ಲಿ ಭಾಗವಹಿಸೋಣ. ಜಾಥಾದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಆ ಶಾಕಾಹಾರದ ಬಗ್ಗೆ ಜನಗಳಿಗೆ ಧ್ವನಿಯನ್ನು ಗೂಡಿಸೋಣ.
ಹೌದೌದು ಮ್ಯಾಮ್, ಎಲ್ಲಿದ್ರಿ ಮ್ಯಾಮ್ ನೀವು? ಬರ್ರಿ, ಇಲ್ಲೇ ಇದ್ದೀನಿ.
ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮೂವ್ಮೆಂಟ್ ಕಡೆಯಿಂದ ಶಾಕಾಹಾರಿ ರ್ಯಾಲಿ ಜಾಥಕ್ಕೆ ಚಾಲನೆಯನ್ನು ಚಾಲನೆಯನ್ನು ನೀಡ್ತಾ ಇದ್ದಾರೆ ಸ್ವಾಮೀಜಿಯವರು.
ಒಂದ್ ಸೆಕೆಂಡ್ ಸರ್ ಗುರುಗಳು, ಒಂದ್ ಸೆಕೆಂಡ್ ತಡ್ರಿ ತಡ್ರಿ.
ಜೋರಾಗಿ ಚಪ್ಪಾಳೆಯನ್ನು ಹೊಡೆಯಬೇಕು.
ಹಾ, ಕೈ ಕಟ್ ಮಾಡಿ.
ತಂದಿರಿ ಇಲ್ಲಿ ಕಾರ್ನಾಗ ಅದ ನೋಡ್ರಿ.
ರೈಟ್.